ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವಿನಯ್ ಕುಮಾರ್, davangere loksabha ಕ್ಷೇತ್ರದ ಅಧಿಕೃತ ಪಕ್ಷೇತರ ಅಭ್ಯರ್ಥಿ. ಇವತ್ತು ನಾಮಪತ್ರ ಕೊನೆ ದಿನ ಇತ್ತು, ನಾನು ವಾಪಸ್ ತಗೊಂಡಿಲ್ಲ. ಈಗ ನನಗೆ ನಿಮ್ಮ ಮನೆ ಮನೆಯಲ್ಲಿರೋ ಸಿಲಿಂಡರ್ ಚಿಹ್ನೆಯನ್ನು ಅಲಾಟ್ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಈಗ ಈ ಚಿಹ್ನೆ ಉಪಯೋಗಿಸ್ಕೊಂಡು ವಿನಯ್ ಕುಮಾರ್ ಮನೆ ಮನೆಗೆ ಪ್ರಚಾರಕ್ಕೆ ಬರ್ತಾರೆ, ನಿಮ್ಮ ಹತ್ರ ಬರ್ತಾರೆ. ನೀವು ಈಗ ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂತಂದರೆ, ಒಬ್ಬ ಹೊಸ ಅಭ್ಯರ್ಥಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ದಯವಿಟ್ಟು ಈ ಸಿಲಿಂಡರ್ ಚಿಹ್ನೆ ನಾಳೆ ಕ್ರಮ ಸಂಖ್ಯೆನೂ ಕೊಡ್ತಾರೆ. ಆ ಕ್ರಮ ಸಂಖ್ಯೆ ಕೊಟ್ಟಾಗ ಆ ಕ್ರಮ ಸಂಖ್ಯೆ ಏನು ಅಂತಂದು ನಮ್ಮ ಎಲ್ಲ ಸೋಷಿಯಲ್ ಮೀಡಿಯಾ ಮೀಡಿಯಾದಲ್ಲಿ ನಾವು ಹಾಕ್ತೀವಿ. ಅದು ಮಾಕ್ ಬ್ಯಾಲೆಟ್ ಅಂತ ಇರ್ತದೆ. ಅಂದರೆ ವೋಟಿಂಗ್ ಮಷೀನಲ್ಲಿ ಎಷ್ಟನೇ ನಂಬರಲ್ಲಿ ನನ್ನ ಹೆಸರು ಮತ್ತು ಚಿಹ್ನೆ ಬರುತ್ತಂತ ಇರ್ತದೆ. ಅದನ್ನು ಕೂಡ ನಾವೆಲ್ಲ ಪ್ರಚಾರ ಮಾಡ್ತೀವಿ. ಈಗ ನಿಮ್ಮ ಓಟು ಸಿಲಿಂಡರಿಗೆ. ಈ ಮಾತನ್ನು ದಯವಿಟ್ಟು ಕ್ಷೇತ್ರದ ಪ್ರತಿಯೊಬ್ಬ ಮತದಾರರಿಗೆ ತಲುಪಿಸೋ ಕೆಲಸ ನಾವೆಲ್ಲ ಮಾಡಬೇಕಾಗಿದೆ. ಇದರಲ್ಲಿ ನಿಮ್ಮ ಸ- ಸಹಕಾರ ಹಾಗೂ ಸಹಾಯನ ಕೋರ್ತಾ ನನ್ನ ಮಾತು ಮುಗಿಸ್ತೀನಿ. ನಿಮ್ಮ ಸಹಕಾರಕ್ಕಾಗಿ, ಆಶೀರ್ವಾದಕ್ಕಾಗಿ ನನ್ನ ನಮಸ್ಕಾರ.